ಏನು ವಿಷಯ?
ಹ್ಞೂ ನಿಧಾನ.
ಅಕ್ಕ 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 ಅಕ್ಕ.
ಎಂತ ನಾನು
Hello friends, welcome back to the channel Krupa Malnad. ನಾನು ಕೃಪಾ. ಶ್ರೇಯು ಗೋಬಿ ಮಾಡು ಅಂತ ಹೇಳಿದ್ದ, ಹಾಗಾಗಿ ಇವತ್ತು ಮಾಡಲ್ಲ, ಇನ್ನೊಂದಿನ ಮಾಡಿಕೊಡ್ತೀನಿ ಅಂದಿದ್ದೆ. ನೀನು ಹೀಗೆ ಹೇಳ್ತೀಯಾ ಅಂತ ಹೇಳ್ತಾನೆ ಇದ್ದ. ಅವತ್ತು ಒಂದಿನ ಮಾಡಿಕೊಟ್ಟಿದ್ದೆ. ಮತ್ತೆ ಅವನಿಗೆ ನಾನು ಮಾಡೋ ಗೋಬಿ ಅವನಿಗೆ ಇಷ್ಟ ಆಗುತ್ತೆ, ಹಾಗಾಗಿ ಮಾಡು ಅಂತ ಹೇಳಿದ್ದ. ಅದಕ್ಕೆ ಮಾಡ್ತಾಯಿದ್ದೀನಿ. ಜೋಳ ಕೂಡ ಇತ್ತು ತಂದಿದ್ದು, ಹಾಗೆ ಅದನ್ನು ಕೂಡ ಬೇಯಿಸಬೇಕು. ಗೋಬಿ ಮಾಡೋದು ತುಂಬ ಈಸಿ. ಈಗಂತೂ ಮನೇಲಿ ಮಕ್ಕಳು ಇದ್ದೇ ಇರ್ತಾರೆ ಅಲ್ವಾ, ರಜಾ ಇರೋದ್ರಿಂದ. ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು, ಹಾಗೆ ಸ್ವಲ್ಪ ಉಪ್ಪು, ಅಚ್ಕಾರದ ಪುಡಿ ಹಾಕ್ಬಿಟ್ಟು ನಾನು ಕಲಸಿ ಈ ಥರ ಲೋ ಫ್ಲೇಮಲ್ಲೆಲ್ಲ ಹೈ ಫ್ಲೇಮಲ್ಲೇ ಕರಿಬೇಕು. ಯಾಕಂದರೆ ಇದು ಗೋಬಿ ಬೇಗ ಬೆಂದುಬಿಡುತ್ತೆ. ಹಾಗಾಗಿ ನಾನು ಹೈ ಫ್ಲೇಮಲ್ಲೇ ಕರಿತೀನಿ. ನಾನು ಎಣ್ಣೆ ಒಂದು ಸ್ವಲ್ಪ ಮಾತ್ರ ಇಟ್ಕೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಮಾಡ್ತಾಯಿದ್ದೆ, ತುಂಬ ಮಾಡ್ತಾಯಿರಲಿಲ್ಲ. ಅವನೊಬ್ಬನಿಗಾಗಷ್ಟು ಅಂತ ಮಾಡಿದೆ. ಆಮೇಲೆ ಅವನು ನಮಗೂ ಎಲ್ಲ ಸ್ವಲ್ಪ ಕೊಟ್ಟ. ಅವನೇನೆಂದರೆ ಈ ಡ್ರೈ ಗೋಬಿ ಕೂಡ ಸ್ವಲ್ಪ ಇಷ್ಟಪಟ್ಟು ತಿಂತಾನೆ, ಹಾಗಾಗಿ ನಾನು ಆ ಡ್ರೈ ಗೋಬಿನೂ ಒಂದು ಸ್ವಲ್ಪ ಇಟ್ಟಿರ್ತೀನಿ. ಹಾಗೆ ಶ್ರೇಯು ಆಟದಿಂದ ಬಂದ ಬಂದವನೇ ಕೇಳ್ತಾ ಇದ್ದ, ಇವತ್ತೇನು ನನಗೆ ಇಷ್ಟವಾಗಿರೋದೆಲ್ಲ ಮಾಡಿಬಿಟ್ಟಿದೆಯಲ್ಲ ಸ್ಪೆಷಲ್ಲು ಅಂತ ಹೇಳ್ತಾ ಇದ್ದ.
ಏನು ವಿಷಯ? ಎಲ್ಲ ಸ್ಪೆಷಲ್ ಮಾಡಿದೆ ಇವತ್ತು.
ಏನು ವಿಷಯನ?
ಹೋಗಿ ಕೈಕಾಲು ಮುಖ ತೊಳ್ಕೊಬಾ ಅಂತ ಅಂದೆ.
ಎಂಥ ವಿಷಯ ಇಲ್ಲ.
ಕೈಕಾಲು ಮುಖ ತೊಳ್ಕೊಬಂದು ಈಗ ನೋಡಿ ಜೋಳನೂ ಅದರಲ್ಲೂ ಯಾವ ದೊಡ್ಡದು ಯಾವ ಸಣ್ಣದು ಅನ್ನೋದನ್ನು ಆರಿಸಿ ಅದರಲ್ಲಿ ಯಾವ ದೊಡ್ಡದಿದೆ ಅದನ್ನು ತಕ್ಕ ತಗೊಂಡು ಹೋಗ್ತಾನೆ. ನಾನು ಅವನು ಆರಿಸಿ ಬಿಟ್ಟಿರೋದನ್ನೇ ಯಾವಾಗಲೂ ತಿನ್ನೋದು. ಅದರಲ್ಲೂ ನೋಡಿ ಅವನಿಗೆ ನನ್ನ ಮೇಲೆ ನಂಬಿಕೆನೇ ಇಲ್ಲ.
ಗೋಬಿ ಕೂಡ ಕರಿದಾಯಿತು. ಹಾಗೆಯೇ ಈಗ ನಾನು ಒಗ್ಗರಣೆಗೆ ಸ್ವಲ್ಪ ಕರಿದಿರೋ ಎಣ್ಣೆನೇ ಹಾಕಿದ್ದೀನಿ. ಆನಂತರ ಜೋಳ ಇತ್ತಲ್ವ, ಅದನ್ನು ಕೂಡ ಒಂದು ಸ್ವಲ್ಪ ಬಿಡಿಸಿ ಹಾಕಿದ್ದೀನಿ. ಹಾಗೆ ಕ್ಯಾಪ್ಸಿಕಮ್ ಹಾಕಿದ್ದೀನಿ, ಈರುಳ್ಳಿ ಹಾಕಿದ್ದೀನಿ. ಇದಕ್ಕೆ ನೀವು ಶುಂಠಿನ ಕೂಡ ಬೆಳ್ಳುಳ್ಳಿನೂ ಸಣ್ಣದಾಗಿ ಹೆಚ್ಚಿ ಹಾಕ್ಬೋದು. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇತ್ತು ನನ್ನ ಹತ್ರ, ಅದನ್ನೇ ಹಾಕಿದ್ದೀನಿ. ಆದರೆ ನಾನೇ ಮನೇಲೇ ಮಾಡ್ಕೊಂಡಿರುವಂಥದ್ದು. ಚೂರು ಸೋಯಾ ಸಾಸು, ಆಮೇಲೆ ಚೂರು ವೆನೆಗರ್ ಹಾಕಿ ಆನಂತರ ರಾಶಿ ಟೊಮೆಟೊ ಕೆಚಪ್ ಹಾಕ್ಬೇಕು. ಶ್ರೇಯುಗೆ ಸ್ವಲ್ಪ ಹಾಕಿದ್ರೆ ಅವ್ನಿಗೆ ಇಷ್ಟ ಆಗಲ್ಲ, ಜಾಸ್ತಿ ಹಾಕಿದ್ರೆ ಇಷ್ಟ ಆಗುತ್ತೆ. ಹಾಗಾಗಿ ನೀನೇ ನಿಂಗೆ ಎಷ್ಟು ಬೇಕೋ ಅಷ್ಟು ಹಾಕು ಅಂತ ಹೇಳ್ತೀನಿ, ಅವನೇ ಹಾಕ್ಕೊತಾನೆ. ಚೆನ್ನಾಗಿ ಸ್ವಲ್ಪ ಹೈ ಫ್ಲೇಮಲ್ಲೇ ಮಾಡಬೇಕಿದನ್ನು. ಕೈ ಆಡಿದ ನಂತರ ಇದಕ್ಕೆ ನಾನು ಸ್ವಲ್ಪ ನೀರು ಹಾಕಿದೆ, ಆದರೆ ನೀರು ಸ್ವಲ್ಪ ಜಾಸ್ತಿ ಆಗಿಬಿಡ್ತು, ಆದರೆ ಚೆನ್ನಾಗಾಗಿತ್ತು. ಶ್ರೇಯು ಇದೇ ಥರ ಮಾಡು ಮಮ್ಮಿ, ಅವತ್ತು ಮಾಡಿದ್ದಕ್ಕಿಂತಲೂ ಇವತ್ತು ತುಂಬ ಚೆನ್ನಾಗಿದೆ ಅಂತ ಹೇಳ್ದ. ಮೇಲಿಂದ ಬೇಕಾದ್ರೆ ನೀವು ಹಸಿ ಈರುಳ್ಳಿ ಕೂಡ ಹಾಕೋಬೋದು. ಕ್ಯಾಬೇಜ್ ಇದ್ದರೆ ಕ್ಲೀನಾಗಿ ಸಣ್ಣ ಹೆಚ್ಚಿ ಹಾಕಿದ್ರೆ ಅದು ಒಂಥರ ಚೆನ್ನಾಗಿರುತ್ತೆ. ಅದೇನೂ ಇರಲಿಲ್ಲ, ಬರೀ ಕ್ಯಾಪ್ಸಿಕಮ್ ಮಾತ್ರ ಹಾಕಿದ್ದೀನಿ. ನನಗೆ ಅದರಲ್ಲಿರೋ ಕ್ಯಾಪ್ಸಿಕಮ್ ತುಂಬಾ ಇಷ್ಟ ಆಗುತ್ತೆ. ಶ್ರೇಯು ಅಷ್ಟು ಇಷ್ಟಪಡ್ತಿರ್ಲಿಲ್ಲ, ಇವಾಗ ಅವನು ಕೂಡ ಇಷ್ಟಪಡೋದು ಇಷ್ಟಪಟ್ಟು ತಿಂತಾನೆ. ಹಾಗೆ ನೋಡಿ ಚಟ್ಪಟ್ ಅಂತ ಗೋಬಿ ಕೂಡ ಆಯಿತು.
ಆಮೇಲೆ
Hello, good morning, welcome back. ಹೆಂಗಿದ್ರು ಹೇಳಾಗಿದೆ ಅನಿಸುತ್ತೆ, ವಿಡಿಯೋ ಶುರು ಮಾಡಿದ್ದೀನಲ್ಲ. ನಮ್ಮನೆಯವರು ಹೋದರು, ಸ್ವಲ್ಪ ಮನೇನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಐದೂವರೆಗೆ ಎದ್ದು ಬಂದೆ. ಸ್ವಲ್ಪ ಒಂದು ಹಂತ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡಬೇಕು.
ಇದೆಲ್ಲ ಇವತ್ತು ಒರೆಸೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇ ಒರೆಸ್ಬೇಕೀಗ. ಇದೆಲ್ಲ ಮಾಡಿಸ್ಕೊಂಡ್ರೆ ಈಗ ನಂಗೊಂದು ಎಕ್ಸ್ಟ್ರಾ ಕೆಲಸ. ಒಂಚೂರು ಏನಾರು ಆದರೂ ಹಿಂಗೆ ಹಿಂಗೆ ಏನಾರು ನೋಡಿದಾಗ ಇಲ್ಲೆಲ್ಲ ಪದೇ ಪದೇ ತೆಗಿತೀವಲ್ಲ, ಒಂಥರ ಅಂತ ಅನಿಸುತ್ತೆ. ಒಂದು ಮತ್ತು ನೀರು ಬಿದ್ದರೂ ಅಷ್ಟೇ, ನೀರಿನ ಕಲೆ ಥರ ಇರುತ್ತೆ. ಕ್ಲೀನಾಗಿ ಅದು ಸ್ಪ್ರೇ ಹೊಡೆದು ಒರೆಸಿದ್ರೆ ಏನಾಗೋದಿಲ್ಲ. ಪಾತ್ರೆ ಎಲ್ಲ ಜೋಡಿಸ್ಕೊಂಡೆ. ಇನ್ನೊಂದು ಸ್ವಲ್ಪ ರಾತ್ರಿ ಊಟ ಮಾಡಿರೋ ಪಾತ್ರೆಗಳಿದ್ದಾವೆ, ಅದಷ್ಟು ಜೋಡಿಸ್ಕೊಂಡ್ರೆ ಮುಗೀತು. ಇವತ್ತು ತಿಂಡಿ ಬಂದು ಪಡ್ಡು, ಪಡ್ಡಿನ ಹಿಟ್ಟು ನೋಡಿ, ಉಪ್ಪು ಹಾಕಿಲ್ಲ ಏನಿಲ್ಲ, ಎಷ್ಟು ಚೆನ್ನಾಗಿ ಉಬ್ಬಿದೆ. ಮತ್ತು ರುಬ್ಬಿದ್ದು ನಾನು ತುಂಬ ಲೇಟಾಗೆ ರುಬ್ಬಿದ್ದೆ, ಚೆನ್ನಾಗಿ ಉಬ್ಬಿದೆ.
ಹಾಗೆಯೇ ಇವತ್ತು ನಮ್ಮನೆಯವರು ಶಿವಮೊಗ್ಗ ಹೋಗೋದಿದೆ ಅಂತ ಹೇಳಿದ್ರು. ಅದೇ ನೀವು ಹೋಗ್ತಿರೋ ಅಥವಾ ಇರ್ತಿರೋ ಏನು ಅಂತ ಹೇಳಿ ಅಂದೆ. ಯಾಕಂದರೆ ಮಧ್ಯಾಹ್ನ ಅಡುಗೆಗೂ ಕೂಡ ನಾನು ರೆಡಿ ಮಾಡ್ಕೋಬೇಕಲ್ಲ. ಅಲ್ಲ, ಹೋಳಿಗೆ ಬೇಳೆ ಸಾರಿದೆ, ಹಾಗಾಗಿ ನಾನು ಬೇರೆ ಏನೂ ಮಾಡೋದಿಲ್ಲ. ಅವರೇನಾದರೂ ಇದ್ದರೆ ಅವರು ಹೋಳಿಗೆ ಬೇಳೆ ಸಾರು ಊಟ ಮಾಡೋದು ಸ್ವಲ್ಪ ಅಪರೂಪ, ಹಾಗಾಗಿ ಅವ್ರಿಗೆ ಬೇರೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗೆ ಶ್ರೇಯು ಹೆಸ್ರು ಕಾಳು ಮೊಳಕೆ ಬರ್ಸು ಮಮ್ಮಿ ಅಂತ ಹೇಳಿದ್ದ. ಹಾಗಾಗಿ ಹೆಸ್ರು ಕಾಳನ್ನ ನಾನು ನೆನ್ನೆ ರಾತ್ರಿಯೇ ನೆನೆಸಿದ್ದೆ. ಈ ಸಲ ತೊಗೊಂಡಿರೋ ಹೆಸ್ರು ಕಾಳಲ್ಲಿ ತುಂಬ ಅಂದರೆ ತುಂಬ ಕಲ್ಲಿದೆ. ಅದನ್ನು ನಾನು ನೀರಲ್ಲಿ ಒಂದು ಸಲ ಹೇಗೆ ಜಾಲಿಸಿ ಕಲ್ಲು ತೆಗಿಬೇಕು, ಆ ನಂತರ ನೋಡಬೇಕು ಹೇಗಾಗುತ್ತೆ ಅಂತ. ಮುಂಚೆ ಎಲ್ಲ ಹೇಗೆ ತೆಗಿತಾಯಿದ್ರು ಅಂದರೆ, ಮಣೆ ಇರುತ್ತೆ ಗೊತ್ತಾ, ಇದ್ರದ್ದು ಮರದ್ದು ಮಣೆ, ಅದ್ರ ಮೇಲೆ ಉರುಳಿಸ್ತಾ ಇದ್ರು. ಆವಾಗ ಕಲ್ಲು ಮೇಲೆ ಉಳಿತಾಯಿತ್ತು, ಕಾಳುಗಳೆಲ್ಲ ಕೆಳಗೆ ಹೋಗ್ತಾಯಿತ್ತು. ನೋಡೋಣ, ನಾನು ಅದೇ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಒಂದು ಸಲ ಕ್ಲೀನಾಗಿ ತೊಳ್ಕೊತೀನಿ, ತೊಳೆದ್ಬಿಟ್ಟು ಅದರಲ್ಲಿ ಜಾಲಿಸಿ ಆ ಥರ ಮಾಡಿ ಆಮೇಲೆ ಮಾಡಬೇಕು. ನನಗೆ ಆ ಥರ ಜವಾರಿ ಕಾಳುಗಳು ಇಷ್ಟ ಆಗುತ್ತೆ, ಹಾಗಾಗಿ ನಾನು ತೊಗೊತೀನಿ. ಆದರೆ ನನಗೆ ಅದು ಕಲ್ಲಿರೋದು ಮಣ್ಣಿರೋದು ನಾನು ನೋಡೇ ಇರಲಿಲ್ಲ. ಅಲ್ಲಿ ಊರಲ್ಲೇ ಗೊತ್ತಾಗ್ಬಿಟ್ಟಿದ್ರೆ ರೇಣುಕಕ್ಕನ ಹತ್ರನಾರು ಮಾಡಿಸ್ಕೊತಿದ್ದೆ, ಹಸಿ ಮಾಡಿಕೊಡ್ತಿದ್ಲು. ಇದು ಮನೆಗೆ ತಂದ ಮೇಲೆ ನಾನು ಒಣಗಿಸ್ಬೇಕಿದ್ರೆ ನೋಡಿದೆ, ನಮ್ಮ ಮನೆಯವರು ಒಣಗಿಸಿ ಹಾಗೆ ಬಾಕ್ಸ್ ತುಂಬಿ ಇಟ್ಟಿದ್ದೀನಿ. ಆದರೆ ಅವರು ನಮ್ಮ ಮನೆಯವ್ರು ಏನಂತಾರೆ, ನೀನೇನಾದರೂ ಹೆಸ್ರು ಕಾಳು ಪಲ್ಯ ಮಾಡಿದ್ರೆ ನಾನಂತೂ ತಿನ್ನೋದಿಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಅವರಿಗೆ ಕಲ್ಲು ಸಿಗೋದು ಜಾಸ್ತಿ. ಹಾಗಾಗಿ ಶ್ರೇಯನೂ ಕೂಡ ಇವತ್ತು ಅವನ ಫ್ರೆಂಡ್ ಮನೇಲಿ ಸತ್ಯನಾರಾಯಣ ಪೂಜೆ ಇತ್ತು ಅಂತ ಅವತ್ತು ಹೇಳಿದ್ದೆ ಅಲ್ಲ, ಅದು ಇವತ್ತು ಪೂಜೆ ಇದೆ ಅಂತ ಹೇಳಿದ್ದಾರೆ. ನಾನು ಅದೇ ಅಂತ ಇದ್ದೆ ಅವನಿಗೆ, ನೀನು ಕನ್ಫರ್ಮ್ ಮಾಡ್ಕೊ ಮಾರಾಯ ಅಂತ ಹೇಳ್ತಾ ಇದ್ದೆ. ಈಗ ಅವರಿಬ್ಬರು ಇಲ್ಲ ಅಂದರೆ ಇವತ್ತು ಮನೇಲಿ ನಾನು ಒಬ್ಬಳೇ ಆಗ್ತೀನಿ. ನಾನು ಒಬ್ಬಳೇ ಇದ್ದರೆ ನಾನೇನು ಅಡುಗೆ ಗಿಡಿಗೆ ಮಾಡ್ಕೊಳ್ಳೋದಿಲ್ಲ. ಹೋಳಿಗೆ ಬೇಳೆ ಸಾರಿದೆ ಅಲ್ಲ, ಹಾಗಾಗಿ ಅದಕ್ಕೇ ಒಂಚೂರು ಬಿಸಿ ಅನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಏನೇನಾಗುತ್ತೆ ಅಂತ. ಇವತ್ತು ಪಡ್ಡಾಗಿರೋದ್ರಿಂದ ನನಗೆ ಬೆಳಗ್ಗೆ ಬೇರೆ ಏನೂ ಕೆಲಸ ಇರಲಿಲ್ಲಲ್ಲ, ಈ ಥರ ಏನಾದರೂ ಈಸಿ ತಿಂಡಿ ಆದ ದಿನ ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತೀನಿ. ಅದು ಈ ಬೇಸಿಗೆ ಆಗಿರೋದ್ರಿಂದ ತುಂಬ ಧೂಳು ಬಂದು ಕೂರುತ್ತೆ. ಇವತ್ತು ಒರೆಸಿರ್ತೀನಿ, ನಾಳೆ ಅನ್ನೋಷ್ಟೊತ್ತಿಗೆ ಮತ್ತೆ ಹಾಗೆ ಆಗಿರುತ್ತೆ. ದಿನಾ ಕ್ಲೀನ್ ಮಾಡೋದೇ ಒಂದು ಕೆಲಸ ಆಗಿದೆ. ಹಳೆದು ಸ್ವಲ್ಪ ದೋಸೆ ಹಿಟ್ಟಿತ್ತು,
ಇವತ್ತಿನ ಪಡ್ಡಿನ ಹಿಟ್ಟು ಸೇರಿಸಿ ಪಡ್ಡು ಮಾಡೋಣ ಅಂತ. ಮತ್ತು ಹಳೇದಿಟ್ಟರೆ ಅದು ಹಾಗೆ ಉಳಿದು ಬಿಡುತ್ತೆ. ಶ್ರೇಯು ಇರ್ತಾನಲ್ವ, ಹಾಗಾಗಿ ಸ್ವಲ್ಪ ದೋಸೆ ಹಿಟ್ಟು ನಾನು ಜಾಸ್ತಿ ಮಾಡಿ ಇಟ್ಕೊತೀನಿ. ಸಂಜೆ ಆಟ ಆಡಿ ಏನಾದರೂ ಬಂದಾಗ ತಿಂತಾನೆ, ಹಾಗಾಗಿ ನಾನು ಸ್ವಲ್ಪ ದೋಸೆ ಹಿಟ್ಟನ್ನೇ ಇಟ್ಕೊಂಡಿದ್ದೆ. ಅದು ಇವತ್ತು ಸ್ವಲ್ಪ ಪಡ್ಡಿನ ಹಿಟ್ಟು ಕೂಡ ಜಾಸ್ತಿ ಆಗಿಬಿಡ್ತು. ಪಡ್ಡಿನ ಹಿಟ್ಟು ದೋಸೆಗೂ ಬರುತ್ತೆ. ಪಡ್ಡಿಗೆ ಏನಂದರೆ ನಾನು ಒಂಚೂರು ಕಡಲೆಬೇಳೆ ಜಾಸ್ತಿ ಹಾಕ್ತೀನಿ ಅಷ್ಟೇ. ಆಮೇಲೆ ಅನ್ನ ಜಾಸ್ತಿ ಹಾಕ್ತೀನಿ, ಸ್ವಲ್ಪ ಮೆತ್ತಗೆ ಬರಲಿ ಅಂತ ಹೇಳಿ ಅಷ್ಟೇ, ಮತ್ತೇನೂ ಇಲ್ಲ. ಅಂದರೆ ದೋಸೆ ಮಾಡಿದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಸಾಫ್ಟಾಗಿ ಬರುತ್ತೆ, ಗರಿ ಗರಿಯಾಗಿ ಬರಲ್ಲ ಅಷ್ಟೇ.
ಶ್ರೇಯು ಬೆಳಗ್ಗೆ ಬೆಳಗ್ಗೆನೇ ಆಟ ಆಡೋದಕ್ಕೆ ಹೋಗಿದ್ದಾನೆ. ಅವನಿಗೆ ಗೇಟ್ ತೆಗಿಯೋಕ್ಕೊಬ್ಬರು, ಗೇಟ್ ಹಾಕೋಕ್ಕೊಬ್ಬರು ಬೇಕು. ನಾನು ಏನು ಕೆಲಸ ಮಾಡ್ತಿದ್ರು ಗೇಟ್ ತೆಗಿ ತೆಗಿ ಅಂತ ಗಲಾಟೆ ಮಾಡ್ತಾನೆ. ನಮ್ಮನೆ ಕರಿಬೇವಿನ ಗಿಡ ನೋಡಿ ಎಷ್ಟು ದೊಡ್ಡಕ್ಕಿದೆ ಅಂತ ಹೇಳಿ. ನಾನು ಇದರಲ್ಲಿ ಕೊಯ್ಯೋದೇ ಇಲ್ಲ, ಸ್ವಲ್ಪ ದೊಡ್ಡ ಆದಮೇಲೆ ಕೊಯ್ಯೋಣ ಅಂತ. ಇವತ್ತು ಕರಿಬೇವು ಇರಲಿಲ್ಲ ನನ್ನ ಹತ್ರ, ಹಾಗಾಗಿ ಈ ಥರ ಏನಾದರೂ ಎಮರ್ಜೆನ್ಸಿ ಇದ್ದಾಗ ಮಾತ್ರ ನಾನು ನಮ್ಮನೆ ಕರಿಬೇವನ್ನ ಯೂಸ್ ಮಾಡ್ತೀನಿ. ಅದರಲ್ಲಿ ಬೀಜ ಕೂಡ ಆಗಿದೆ ನೋಡಿ. ಈ ಸಲ ಒಂದೆರಡು ಗಿಡಗಳನ್ನ ಮಾಡಬೇಕು, ಅಮ್ಮಂಗೆ ಬೇಕಂತೆ.
ಅವರಿಗೆ ನಾನು ಸುಮಾರು ಗಿಡಗಳನ್ನ ಮಾಡಿ ಕೊಟ್ಟಿದ್ದೆ. ಅವ್ರ ಮನೆ ಹತ್ರ ನಟ್ಕೊತಾರ, ಈ ಕಳೆ ಎಲ್ಲ ಸವರ್ಬೇಕಿದ್ರೆ ಆ ಗಿಡಗಳನ್ನೂ ಸವ್ರು ಹಾಕ್ಬಿಡ್ತಾರಂತೆ. ಹಾಗಾಗಿ ಈ ಸಲ ಸ್ವಲ್ಪ ಜಾಸ್ತಿ ಗಿಡಗಳನ್ನ ಮಾಡಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಬೀಜ ಆದಾಗ ನಾನು ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಒಂದೊಂದು ಸಲ ನಾನು ಆ ಕಡೆ ಹೋಗೋದೇ ಇಲ್ಲ. ಕರಿಬೇವಂತೂ ನಾನು ತುಂಬ ತುಂಬ ಅಪರೂಪ ಕೊಯ್ಯೋದು. ತುಂಬ ಈ ಥರ ಎಮರ್ಜೆನ್ಸಿ ಇದ್ದಾಗ ಮಾತ್ರ ಕರಿಬೇವನ್ನ ಕೊಯ್ಕೊತೀನಿ. ಕೆಲವೊಂದು ಸಲ ಅದು ಉದುರು ಕೂಡ ಹೋಗ್ಬಿಟ್ಟಿರುತ್ತೆ. ನಾನು ಯಾವಾಗಲೂ ತೋಟದಿಂದ ತರಿಸಿ ಕರಿಬೇವನ್ನ ಉಪಯೋಗಿಸೋದೇ ಜಾಸ್ತಿ. ನಮ್ಮ ತೋಟದ ಕರಿಬೇವು ಕೂಡ ಇದೇ ಥರ ಇದೆ. ಅಲ್ಲಿದೆ ನಾನು ಬೀಜ ಹಾಕಿ ಗಿಡನ ಎಬ್ಸ್ಕೊಂಡಿದ್ದು. ಈಗ ನಾನು ಇದಕ್ಕೆ ಪಡ್ಡಿಗೆ ತರಕಾರಿ ಹೆಚ್ಚುತ್ತಾ ಇದ್ದೀನಿ. ತರಕಾರಿ ಅಲ್ಲ, ಬರೀ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಗೆ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಬೇಕಿದ್ದರೆ ಇದಕ್ಕೆ ನೀವು ಕ್ಯಾರೆಟ್ ಕೂಡ ಹಾಕ್ಬೋದು. ನಮ್ಮಲ್ಲಿ ನಮ್ಮಮ್ಮ ಎಲ್ಲ ಹಸಿಮೆಣ್ಸು ಹಾಕ್ತಾರೆ. ಶ್ರೇಯು ಹಸಿಮೆಣಸನ್ನ ತಿನ್ನೋಕ್ಕೆ ಇಷ್ಟಪಡಲ್ಲ, ಮತ್ತು ನನಗೂ ಯಾಕೋ ಗೊತ್ತಿಲ್ಲ ಪಡ್ಡಲ್ಲಿ ಹಸಿಮೆಣಸು ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ನಾನು ನಾನು ಕೂಡ ಹಸಿಮೆಣಸನ್ನ ಹಾಕಲ್ಲ. ನನಗೆ ತುಂಬ ಈರುಳ್ಳಿ ಸಿಗಬೇಕು ಬಾಯಿಗೆ, ಹಂಗೆ ಇದ್ದರೆ ಪಡ್ಡು ಇಷ್ಟ ಆಗುತ್ತೆ. ಹಾಗಾಗಿ ನಾನು ತುಂಬ ಸಣ್ಣ ಹೆಚ್ಚಲ್ಲ ಈರುಳ್ಳಿನ, ಸ್ವಲ್ಪ ದೊಡ್ಡ ದೊಡ್ಡನೇ ಹೆಚ್ಕೊತೀನಿ.
ನಂದೆಲ್ಲ ಕೆಲಸ ಆಗೋಷ್ಟೊತ್ತಿಗೆ ಶ್ರೇಯು ಕೂಡ ಬಂದ. ನಾನೀಗ ಅವನಿಗೆ ಪಡ್ಡು ಹೊಯ್ ಕೊಡ್ತಾ ಇದ್ದೀನಿ. ನಾನು ನೆಲ್ಲಿಕಾಯಿ ಜ್ಯೂಸನ್ನ ಮಾಡಿಟ್ಟು ಬಂದು ಈಗ ತಲೆಗೆ ಎಣ್ಣೆ ಹಚ್ಕೊತಾ ಇದ್ದೀನಿ. ನಮ್ಮನೆಯವ್ರು ಇನ್ನೂ ಬಂದಿಲ್ಲ. ಹಾಗಾಗಿ ಕೆಲವೊಬ್ರು ಕೇಳ್ತೀರಾ ನೆಲ್ಲಿಕಾಯಿ ಜ್ಯೂಸ್ಗೆ ಏನು ಹಾಕ್ತೀರಾ ಅಂತ. ನಾನೊಂದು ಸ್ವಲ್ಪ ಕರಿಬೇವು ಹಾಕ್ತೀನಿ, ಒಂದೊಂದು ಸಲ ಚೂರು ಉಪ್ಪು ಹಾಕ್ತೀನಿ, ನೆಲ್ಲಿಕಾಯಿ ನೀರು ಅಷ್ಟೇ. ಬೇಕಿದ್ದರೆ ನೀವು ಒಂದೊಂದು ಸಲ ಶುಂಠಿ ಹಾಕ್ಕೊಳ್ಳಿ ಅಥವಾ ಪುದೀನ ಹಾಕಿ ಏನಾದರೂ ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ. ನಾನು ಹೆಚ್ಚಾಗಿ ಬರೀ ಉಪ್ಪು ನೆಲ್ಲಿಕಾಯಿನ ಮಿಕ್ಸಿ ಮಾಡಿ ರಸನ ಸೋಸಿ ಕುಡಿತೀವಿ. ನಾನೊಂಚೂರು ನಮ್ಮ ಮನೆಯವರು ಒಂದು ಎರಡು ನೆಲ್ಲಿಕಾಯಿ ಹಾಕ್ತೀನಿ, ನಂಗೊಂದು ನೆಲ್ಲಿಕಾಯಿ ಅವ್ರಿಗೊಂದು ನೆಲ್ಲಿಕಾಯಿ ಆಗೋ ಥರ ಮಾಡ್ಕೊತೀನಿ. ಚೆನ್ನಾಗಿರುತ್ತೆ ಅದು. ಬರೀ ಉಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ. ಬೇಕಿದ್ದರೆ ನೀವು ಇದನ್ನು ಕೂಡ ಹಾಕ್ಬೋದು, ಜೇನುತುಪ್ಪ ಕೂಡ ಹಾಕ್ಕೊಂಡು ಕುಡಿಬೋದು. ನಮಗೆ ಉಪ್ಪು ಹಾಕಿದ್ರೆ ಇಷ್ಟ ಆಗುತ್ತೆ, ಹಾಗಾಗಿ ನಾವು ಉಪ್ಪು ಹಾಕ್ತೀನಿ.
ತುಂಬ ದಿನ ಆಗಿತ್ತು ಸೆಲ್ಫ್ ಕೇರ್ ಮಾಡ್ಕೊಳ್ಳದೆ, ಬರೀ ಮನೆ ಕೆಲಸದಲ್ಲಿ ನನಗೆ ಅಂತ ನನಗೆ ಟೈಮು ಸಿಗೋದಿಲ್ಲ, ನಂಗೆ ಮಾಡ್ಕೋಬೇಕು ಅಂತ ಅನ್ಸೋದು ಇಲ್ಲ. ತಲೆಗಂತೂ ಎಣ್ಣೆ ಹಾಕದೆ ಯಾವುದೋ ಕಾಲ ಆಗಿತ್ತು. ಅದು ವೀಡಿಯೋ ಮಾಡ್ತಾ ಇರ್ತೀವಲ್ವ, ಹಾಗಾಗಿ ತಲೆಗೆ ಎಣ್ಣೆ ಹಾಕ್ಕೊಂಡ್ರೂ ಒಂಥರ ಸಮಾಧಾನ ಅನ್ಸೋದಿಲ್ಲ. ಹಾಗಾಗಿ ನಾನು ತುಂಬ ಕಮ್ಮಿ ಆಗಿಬಿಟ್ಟಿದೆ ಎಣ್ಣೆ ಹಾಕೋದು. ಹಾಗೆಯೇ ಎಣ್ಣೆ ಹಾಕ್ಕೊಂಡಿದ್ದೆಲ್ಲ ಇವತ್ತು ಯಾರೂ ಇರೋದು ಇಲ್ಲ. ಹಾಗಾಗಿ ಸ್ವಲ್ಪ ನನ್ನ ಬಗ್ಗೆ ನಾನು ಗಮನ ಕೊಟ್ಕೊಳ್ಳೋಣ ಅಂತ ಹೇಳಿ ತಲೆಗೆ ದಾಸವಾಳದ ಎಲೆ ಹಾಗೆ ಹೂವು ಸ್ವಲ್ಪ ಮೊಸರು ಹಾಕಿ ರುಬ್ಬಿದ್ದೀನಿ. ನೀವು ಅದಕ್ಕೆ ಮೆಂತೆ ನೆನೆಸಿ ಅದನ್ನು ಕೂಡ ಒಟ್ಟಿಗೆ ರುಬ್ಬಿ ಹಾಕ್ಬೋದು. ನೋಡಿ, ನಿನ್ನೆ ಏನು ಗೋಬಿ ಮಾಡಿ ಖಾಲಿ ಮಾಡಿದ್ದೀನಿ. ನಮ್ಮ ಮನೆಯವರು ಆಲ್ರೆಡಿ ಮತ್ತೆ ಗೋಬಿನ ತೊಗೊಬಂದಿದ್ದಾರೆ. ನಾನು ಸೌತೆಕಾಯಿ ಬೇಕು ಅಂತ ಹೇಳಿದ್ದೆ, ತರಕಾರಿ ಅಂಗಡಿಗೆ ಹೋಗಿದ್ರು ಅನಿಸುತ್ತೆ. ಹಾಗಾಗಿ ಕೊತ್ತಂಬರಿ ಸೊಪ್ಪು ಹಾಗೆ ಗೋಬಿ, ಸೌತೆಕಾಯಿ ಮಾತ್ರ ತುಂಬ ಚೆನ್ನಾಗಿತ್ತು. ಹಾಗೆ ಇದು ಕ್ಯಾಪ್ಸಿಕಮ್ ಕೂಡ ಖಾಲಿಯಾಗಿತ್ತು. ನಿನ್ನೆ ಹೇಳಿದ್ದೆ ಕ್ಯಾಪ್ಸಿಕಮ್ ಖಾಲಿ ಆಗಿದೆ ಅಂತ, ಹಾಗಾಗಿ ತೊಗೊಬಂದಿದ್ದಾರೆ. ಗೋಬಿ ನೋಡಿ ಎಷ್ಟು ಚೆನ್ನಾಗಿದೆ. ನನಗೆ ಈ ಟೈಮಲ್ಲಿ ಇಷ್ಟು ಫ್ರೆಶ್ಶಾಗಿ ಸಿಕ್ಕಿದ್ದು ನಾನು ಈ ಸಲನೇ ಸಹಿ. ಯಾವಾಗಲೂ ಅದು ನವಂಬರ್ ಡಿಸೆಂಬರ್ ಆ ಟೈಮಲ್ಲಿ ತುಂಬ ಚೆನ್ನಾಗಿರೋದು ಸಿಗುತ್ತೆ. ಈ ಟೈಮಲ್ಲಿ ಇಷ್ಟು ಫ್ರೆಶ್ಶಾಗಿ ಇವಾಗ ಸಿಗ್ತಾ ಇದೆ. ಹಾಗೆ ಯಾರೂ ಇರೋದಿಲ್ಲಲ್ಲ, ಬಳ್ಳಿಲಿ ಕೂಡ ತುಂಬ ತೊಂಡೆಕಾಯಿ ಆಗಿತ್ತು, ಅದಕ್ಕೆ ತೊಂಡೆಕಾಯಿ ಕೊಯ್ತಾ ಇದೆ ಇದ್ದೀನಿ. ತಲೆಗೆ ನೋಡಿ ಹಚ್ಕೊಂಡಿದ್ದೀನಿ. ನಮ್ಮ ಮನೆಯವರು ಸ್ನಾನಕ್ಕೆ ಹೊರಟಿದ್ರು, ಅವರು ಶಿವಮೊಗ್ಗ ಹೋಗ್ತೀನಿ ಅಂತ ಹೇಳಿದ್ರು. ಮತ್ತು ಮಧ್ಯಾಹ್ನ ನಾನು ಒಬ್ಬಳೇ ಅಲ್ವಾ, ಸ್ವಲ್ಪ ತೊಂಡೆಕಾಯಿ ಪಲ್ಯನಾದರೂ ಮಾಡೋಣ ಅಂತ. ಸುಮ್ಮನೆ ಬಳ್ಳಿಲೇ ಕೆಲವೊಂದೆಲ್ಲ ಹಣ್ಣಾಗಿ ಹೋಗಿತ್ತು, ಹಾಗಾಗಿ ನಂಗೊಂದು ಸ್ವಲ್ಪ ಕೊಯ್ಕೊಂಡು ಪಲ್ಯ ಮಾಡೋಣ ಅಂತ ಗೋಡಂಬಿ ಹಾಕಿ ಪಲ್ಯ ಮಾಡೋದಕ್ಕೆ ಅಂತ ಕೊಯ್ಕೊಬಂದೆ. ತುಂಬ ಚೆನ್ನಾಗಾಗುತ್ತೆ ಈ ಪಲ್ಯ. ನಾನು ಅವತ್ತೊಂದು ದಿನ ಮಾಡಿದಾಗ ತೋರಿಸಿದ್ದೆ ಅಲ್ಲ, ನಂಗೊಬ್ಬರು ಕಮೆಂಟಲ್ಲಿ ಹಾಕಿದರು, ನೀವು ಮಾಡೋದು ನೋಡಿದ್ರೆ ನಂಗೆ ಇಷ್ಟ ಆಯಿತು, ನಾನು ಒಂದಿನ ಮಾಡ್ತೀನಿ ಅಂತ. ಖಂಡಿತ ಮಾಡಿ ನೋಡಿ. ಏನೂ ಇಲ್ಲ, ತುಂಬ ಸಿಂಪಲ್, ಆದರೆ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ. ನನಗಂತೂ ತುಂಬಾ ಇಷ್ಟ ಆಗುತ್ತೆ ಪಲ್ಯ. ಸ್ವಲ್ಪ ಜಾಸ್ತಿನೇ ಮಾಡ್ಕೊತಾ ಇದ್ದೀನಿ ನಾನು. ಸಂಜೆ ಹಸಿವಾಗುತ್ತಲ್ವ, ಏನಾದರೂ ಟೀ ಕಾಫಿ ಕುಡಿಬೇಕು ಅನಿಸುತ್ತೆ ಒಂದೊಂದ್ಸಲ, ನಾನು ಕುಡಿಯಲ್ಲ. ಆ ಟೈಮಲ್ಲಿ ನಾನು ಇದನ್ನು ಒಂದು ಬಿಸಿ ಮಾಡಿಕೊಂಡು ಒಂದು ಬೌಲ್ ಹಾಕ್ಕೊಂಡು ತಿಂತೀನಿ. ಇವತ್ತು ನಾನು ಮೇಲ್ಗಡೆ ಕ್ಲೀನ್ ಮಾಡೋದಕ್ಕೇ ಹೋಗಿರಲಿಲ್ಲ, ಹಾಗಾಗಿ ಇವತ್ತು ನಮ್ಮ ಮನೆಯವರು ಇದ್ರಲ್ವ, ಸ್ವಲ್ಪ ವ್ಯಾಕ್ಯೂಮ್ ಮಾಡೋಣ ಬನ್ನಿ ಅಂತ ಕರೆದೆ. ಮಂಚದಲ್ಲೆಲ್ಲ ತುಂಬ ಸಣ್ಣ ಸಣ್ಣ ಧೂಳಿರುತ್ತೆ, ಇಬ್ಬರು ಇದ್ದರೆ ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ಬೆಡ್ಶೀಟೆಲ್ಲ ತೆಗಿತೀನಿ, ನೀವು ವ್ಯಾಕ್ಯೂಮ್ ಮಾಡಿಕೊಡಿ ಅಂತ ಹೇಳಿದೆ. ಅವ್ರು ವ್ಯಾಕ್ಯೂಮ್ ಮಾಡ್ತಾಯಿದ್ದಾರೆ. ಅವ್ರದ್ದು ಎಲ್ಲ ಆದ ನಂತರ ನಾನು ಬೆಡ್ಶೀಟನ್ನು ಕೂಡ ತೆಗಿಬೇಕು. ಹಾಗೆ ಶ್ರೇಯು ಟ್ಯೂಷನ್ನಿಗೆ ಹೋಗಿ ನನ್ನ ಫ್ರೆಂಡ್ ಮನೆಗೆ ಹೋಗೋದಕ್ಕೆ ಅಂತ ಬೇಗ ಬಂದಿದ್ದಾನೆ. ಇವತ್ತು ಸತ್ಯನಾರಾಯಣ ಪೂಜೆ ಇದೆ, ಅಲ್ಲಿಗೆ ಹೋಗ್ತಾ ಇದ್ದಾನೆ. ನಾನು ಅದೇ ಬೈತಾ ಇದ್ದೆ, ಆ ಹುಡಿ ಹಾಕ್ಕೊಂಡು ಹೊರಟಿದ್ದಾನೆ ಮಗ, ಈ ಥರ ಸೆಕೆಲಿ ಅದನ್ನು ಹಾಕ್ಕೊಂಡಿದ್ದೀಯಲ್ಲೋ ಅಂತಿದ್ದೆ.
ಅವನಿಗೇನೋ ಅದು ಇಷ್ಟ ಅಂತೆ, ಅದನ್ನು ಹಾಕ್ಕೊತಾನೆ. ಪ್ರತಿ ಸಲ ನಾವು ಅವನು ನೋಡೋಕೆ ಹೋದಾಗೂ ಇದನ್ನು ಒಂದೊಂದು ಸಲ ಹಾಕ್ಕೊಂಬರ್ತಾಯಿದ್ದೆ. ನಾನಂತೂ ಆ ಸೆಕೆಲಿ ಅದು ಹೆಂಗೆ ಹಾಕ್ಕೊತಾನೋ ಏನೋ ಗೊತ್ತಿಲ್ಲ. ಇದನ್ನು ನಾನು ಬೀರಲ್ಲಿ ಮುಚ್ಚಿಟ್ಟಿದ್ದೆ, ಅದನ್ನು ತಗೊಂಡು ಬಂದಿದ್ದಾನೆ. ನನ್ನ ಹತ್ರ ಜಗಳ ಮಾಡ್ತಾ ಇದ್ದಾನೆ, ನನಗೆ ಫೋನ್ ಕೊಡು ಒಯ್ಯೋದಕ್ಕೆ ಅಂತ ಹೇಳಿ. ಆಮೇಲೆ ನಮ್ಮ ಮನೆಯವರು ಬೈದರು, ಫೋನು ಇಲ್ಲ ಏನಿಲ್ಲ ಹಾಗೆ ಹೋಗು ಅಂತ. ಆಮೇಲೆ ನಮ್ಮ ಮನೆಯವ್ರು ಹೋಗೋದನ್ನೇ ಕಾಯ್ತಾ ಇದ್ದ. ಅವ್ರು ಹೋದ ಮನ್ ನಂತರ ಮತ್ತೆ ಬಂದು ನನ್ನ ಅವನ ಫ್ರೆಂಡನ್ನು ಕರ್ಕೊಂಡು ಬಂದು ನನ್ನ ಹತ್ರ ಇರೋ ಮೊಬೈಲ್ನ ಇಸ್ಕೊಂಡು ಹೋದ. ಆಮೇಲೆ ಅವ್ನು ಬಂದಿದ್ದೆಷ್ಟೊತ್ತಿಗೆ ಗೊತ್ತಾ, ಎರಡೂವರೆಗೆ. ಅಲ್ಲೂ ಕೂಡ ಅವನು ಊಟಕ್ಕೆ ಬಡಿಸಿ ಕೊನೆ ಪಂಕ್ತಿಲಿ ಊಟ ಮಾಡೋದು ಮಾಡ್ತಾ ಇದ್ದ. ನಾನು ಹೋಗಿದ್ದೆ, ನನಗೆ ಎರಡು ಗಂಟೆ ಆದರೂ ಇವ್ನು ಬರದೇ ಹೋಗೋದು ನೋಡಿ ಹೆದರಿಕಾಯ್ತು, ಇವ್ನು ಎಲ್ಲಿಗೆ ಹೋದ್ನಪ್ಪ ಅಂತ ಹೇಳಿ. ನೋಡಿ, ಎರಡನೇ ಸಲ ನಮ್ಮ ಮನೆಯವ್ರು ಹೋದ್ಮೇಲೆ ಬಂದು ನನ್ನ ಹತ್ರ ಮೊಬೈಲ್ ಇಸ್ಕೊಂಡು ಹೋಗ್ತಾ ಇರೋದು. ಆಮೇಲೆ ಅವ್ನು ಊಟ ಕುತ್ಕೊಂಡಿದ್ದ. ಆಮೇಲೆ ಅವ್ನ ಫ್ರೆಂಡು ಮೊಬೈಲ್ನ ತಂದು ಕೊಟ್ಟ, ಯಾಕಂದರೆ ನಾನು ಎಡಿಟಿಂಗ್ ಮಾಡಬೇಕಿತ್ತು. ಹಾಗಾಗಿ ಹಾಗೆ ನಾನು ಸ್ನಾನ ಗೀನ ಎಲ್ಲ ಆಯಿತು. ಈಗ ಪಲ್ಯ ಮಾಡ್ತಾಯಿದ್ದೀನಿ. ನಾನು ಒಬ್ಬಳೇ ಇದ್ದೆ ಅಲ್ಲ, ಹಾಗಾಗಿ ಆರಾಮಾಗಿ ಊಟ ಮಾಡೋಣ ಅಂತ ಹೇಳಿ ಕೊಬ್ಬರಿ ಎಣ್ಣೆ ಹಾಕಬೇಕು ಈ ಪಲ್ಯಕ್ಕೆ. ಸ್ವಲ್ಪ ಉದ್ದಿನಬೇಳೆ, ಹಾಗೆ ಗೋಡಂಬಿ ಹಾಕಬೇಕು, ಸಾಸಿವೆ, ಬೆಳ್ಳುಳ್ಳಿ, ಇದು ಕರಿಬೇವು ಹಾಕಿದ್ದೀನಿ. ಬೆಳ್ಳುಳ್ಳಿ ಏನೂ ಹಾಕಬಾರ್ದು. ಹಸಿಮೆಣ್ಸು ಹಾಕಿದ್ದೀನಿ. ಬೇಕಿದ್ದರೆ ನೀವು ಈರುಳ್ಳಿ ಹಾಕ್ಬೋದು, ನಾನು ಈರುಳ್ಳಿ ಹಾಕಿಲ್ಲ. ಈರುಳ್ಳಿ ಹಾಕ್ತಿದ್ರೂ ನಡೆಯುತ್ತೆ. ಹಸಿಮೆಣ್ಸು ಹಾಕಿದ್ದೀನಿ ಅಷ್ಟೇ. ಚೆನ್ನಾಗಿ ಇದನ್ನು ನಾವು ನೀರು ಹಾಕಬಾರ್ದು, ಆ ಎಣ್ಣೆಲೇ ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಲೇಟ್ ಆಗುತ್ತೆ, ಯಾಕಂದರೆ ತೊಂಡೆಕಾಯಿ ಬೇಯೋದು ಲೇಟ್ ಆಗುತ್ತಲ್ವ, ಹಾಗಾಗಿ ಅದಿನ್ನೇನು ಮುಕ್ಕಾಲು ಭಾಗ ಬೆಂದಿದೆ ಅನ್ನೋ ಟೈಮಲ್ಲಿ ನಾನು ಕಾಯಿ ತುರಿನ ಸೇರಿಸಿದ್ದೀನಿ. ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ ಅಷ್ಟೇ. ತುಂಬ ಈಸಿ, ಆದರೆ ತುಂಬ ಚೆನ್ನಾಗಾಗುತ್ತೆ. ನೀವು ಬೇಕಿದ್ದರೆ ಕಾಯಿ, ಸಾಸಿವೆ, ಒಣಮೆಣಸನ್ನ ರುಬ್ಬಿ ಕೂಡ ಹಾಕಿ ಮಾಡ್ಬೋದು. ಅದು ಚಪಾತಿಗೆಲ್ಲ ಚೆನ್ನಾಗಾಗುತ್ತೆ. ಒಬ್ಬಳೇ ಇವತ್ತು ಮನೇಲಿ ಇರೋಕ್ಕೆ ಹೋಗೋದು ಬೇಜಾರು ಥರ ಅನ್ನಿಸ್ತಾ ಇತ್ತು. ನಾನು ಊಟನೂ ಮಾಡಬೇಕಿದ್ರೆ ಶ್ರೇಯುನ ಹತ್ರ ಹೋಗಿ ಮೊಬೈಲ್ ಇಸ್ಕೊಬಂದು ಎರಡೂವರೆಗೆ ಊಟನ ಮಾಡ್ತಾಯಿದ್ದೀನಿ. ಮನೇಲಿ ಒಬ್ಬೊಬ್ಬರೇ ಇರೋಕ್ಕೆ ನಿಜವಾಗ್ಲೂ ಬೇಜಾರಾಗುತ್ತೆ. ಶ್ರೇಯು ಬರ್ತಾನೆ, ಅವನು ಕುತ್ಕೊಂಡು ಮಾತಾಡ್ತಿರ್ತಾನೆ, ನಾನು ಊಟ ಮಾಡೋಣ ಅಂತ ಅಂದ್ಕೊಂಡೆ. ಆ ಬೇಜಾರಾಗಿದ್ದಕ್ಕೆ ಪೇಪರ್ ಕೂಡ ಇಟ್ಕೊಂಡಿದ್ದೆ. ಆಮೇಲೆ ಶ್ರೇಯನ ಹತ್ರ ಮೊಬೈಲ್ ಕೂಡ ಇಸ್ಕೊಂಡು ಬಂದು ಈಗ ಊಟ ಮಾಡ್ತಾಯಿದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.